ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಕೆಲವು ಇಂಪಾರ್ಟೆಂಟ್ ಕಂಪನಿಗಳ Q one result ಅನ್ನು ತಿಳ್ಕೊಳ್ಳುವಂತ ಪ್ರಯತ್ನವನ್ನು ಮಾಡೋಣ. ಹಾಗೆ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಬಗ್ಗೆ ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ಕವರ್ ಮಾಡಿದ್ದೀನಿ. ಇಲ್ಲಿವರೆಗೂ ಆ ವಿಡಿಯೋ ನೋಡಿಲ್ಲ ಅಂತಂದ್ರೆ ಒಂದ್ಸಲ ನೋಡಿ. ಒಂದಷ್ಟು ಅಪ್ಡೇಟ್ ಗಳನ್ನ ಈಗಾಗಲೇ ನಾನು ಆ ವಿಡಿಯೋದಲ್ಲಿ ಕೊಟ್ಟಿದ್ದೀನಿ. ಏನು ಮುಂದುವರಿಯ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ Educational Purpose ನಾನು ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗೆ ಇನ್ನೊಂದು ಇಂಪಾರ್ಟೆಂಟ್ ಅಪ್ಡೇಟ್, ನಮ್ಮ ವಾಟ್ಸ್ಆಪ್ ಚಾನಲ್ಗೆ ನೀವಿನ್ನೂ ಜಾಯ್ನ್ ಆಗಿಲ್ಲ ಅಂತಂದ್ರೆ ಅದರ ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಇರುತ್ತೆ ಹಾಗೂ ಚಾನಲ್ ಡಿಸ್ಕ್ರಿಪ್ಷನ್ ಅಲ್ಲೂ ಕೂಡ ಇದೆ. ಎಸ್ ಎಂ ಕೆ ಅಪ್ಡೇಟ್ಸ್ ಅಂತ ನಮ್ಮ one and only WhatsApp channel ಇದು. ಬೇರೆ ಯಾವುದೇ ವಾಟ್ಸ್ಆಪ್ ಗ್ರೂಪ್ ಆಗಲಿ ಅಥವಾ ಚಾನಲ್ ಆಗಲಿ ನಾವು ಒಂದಿಲ್ಲ, ಇದು ಒಂದೇ ಇರೋದು ಎಸ್ ಎಂ ಕೆ ಅಪ್ಡೇಟ್ಸ್ ಅಂತ. ಇಂಟ್ರೆಸ್ಟ್ ಇರೋರು ಫಾಲೋ ಮಾಡಬಹುದು. ಇದರಲ್ಲೂ ಕೂಡ ಹಲವಾರು ಅಪ್ಡೇಟ್ ಗಳನ್ನ ನಾವು ನಿಮ್ಮ ಮುಂದೆ ತರ್ತಾ ಇದ್ದೀವಿ. ಈಗಾಗಲೇ ತುಂಬಾ ಜನ ಫಾಲೋ ಮಾಡ್ತಾ ಇದ್ದೀರಿ. ಇಂಟ್ರೆಸ್ಟ್ ಇರೋರು ಜಾಯ್ನ್ ಆಗ್ಬೋದು. ಇನ್ನು ರಿಸಲ್ಟ್ ಕಡೆ ಬರೋದಾದ್ರೆ ಮೊದಲಿಗೆ ಎಚ್ ಎಫ್ ಸಿ ಎಲ್ ಇವತ್ತು ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ನಿಮಗೆ ಗೊತ್ತಿರಬಹುದು, ಈ ಕಂಪನಿ ಟೆಲಿಕಮ್ಯುನಿಕೇಶನ್ ಸೆಗ್ಮೆಂಟ್ ಅಲ್ಲಿ ಕಾಂಟ್ರಿಬ್ಯೂಷನ್ ಅನ್ನು ಮಾಡುತ್ತೆ. ಕಂಪನಿಯ ರಿಸಲ್ಟ್ ಅನ್ನು ನೋಡೋಣ. ಕಂಪನಿ ಸ್ಟ್ಯಾಂಡ್ ಅಲೋನ್ ಹಾಗೂ ಕನ್ಸಾಲಿಡೇಟೆಡ್ ಎರಡನ್ನು ಕೂಡ ಒಂದೇ ಪೇಜ್ ಅಲ್ಲಿ ಮೆನ್ಷನ್ ಮಾಡಿದೆ. ಹಾಗೆ ಇಲ್ಲಿ ಮೆನ್ಷನ್ ಮಾಡಿರುವಂತಹ ನಂಬರ್ಸ್ ಎಲ್ಲಾನು ಕೂಡ ಕೋಟಿಗಳಲ್ಲಿದೆ, ರುಪೀಸ್ ಇನ್ ಕ್ರೋರ್ಸ್. ನಾವು ಕನ್ಸಾಲಿಡೇಟೆಡ್ ನಂಬರ್ಸ್ ಅನ್ನ ನೋಡೋಣ. ನೋಡಬಹುದು, ಇದು June twenty twenty four data, March twenty twenty five, ಇದು June twenty twenty five data ಇದೆ. ಕಂಪನಿಯ ಟೋಟಲ್ ಇನ್ಕಮ್ ಅನ್ನು ನೋಡಿದರೆ ಹಿಂದಿನ ವರ್ಷ ಸಾವಿರದ ನೂರ ಅರವತ್ತೆಂಟು ಕೋಟಿನ ಕಂಪನಿ ಅರ್ನ್ ಮಾಡಿತ್ತು. ಹಿಂದಿನ ಕ್ವಾರ್ಟರ್ಲಿ ಎಂಟುನೂರ ಹದಿನಾಲ್ಕು ಕೋಟಿ, ಈಗ ಎಂಟುನೂರ ಎಂಬತ್ತೈದು ಕೋಟಿಯನ್ನ ಗಳಿಸಿದೆ. ಅಂದ್ರೆ ಇಯರ್ಲಿ ಕಡಿಮೆ ಆಗಿದೆ ಕಂಪನಿಯ total income, but quarterly improve ಆಗಿದೆ. ಎಂಟುನೂರ ಹದಿನಾಲ್ಕರಿಂದ ಎಂಟುನೂರ ಎಂಬತ್ತೈದು ಕೋಟಿಗೆ ಅಪ್ ಆಗಿದೆ ಕಂಪನಿಯ ರೆವೆನ್ಯೂ. ಇನ್ನು ಎಕ್ಸ್ಪೆನ್ಸಸ್, ಟೋಟಲ್ ಎಕ್ಸ್ಪೆನ್ಸಸ್ ನೋಡೋದಾದ್ರೆ ಹಿಂದಿನ ವರ್ಷ ಸಾವಿರದ ನಲವತ್ತೊಂಬತ್ತು ಕೋಟಿಯನ್ನ ಖರ್ಚು ಮಾಡಿತ್ತು. ಹಿಂದಿನ ಕ್ವಾರ್ಟರ್ಲಿ ಒಂಬೈನೂರ ಹದಿನೆಂಟು ಕೋಟಿಯನ್ನ ಖರ್ಚು ಮಾಡಿತ್ತು. ಈಗ ಒಂಬೈನೂರ ಮೂವತ್ತು ಕೋಟಿಯನ್ನ ಖರ್ಚು ಮಾಡಿದೆ. ಅಂದ್ರೆ ಎಕ್ಸ್ಪೆನ್ಸಸ್ ಜಾಸ್ತಿನೇ ಆಗಿದೆ. ನಂತರ ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದ್ರೆ ನಮಗೆ ಪಿ ಬಿ ಟಿ ಸಿಗುತ್ತೆ, ಪ್ರಾಫಿಟ್ ಬಿಫೋರ್ ಎಕ್ಸೆಪ್ಷನಲ್ ಐಟಮ್ಸ್ ಅಥವಾ ಟ್ಯಾಕ್ಸ್. ಹಿಂದಿನ ವರ್ಷ ನೋಡಬಹುದು, ನಿಯರ್ಲಿ ನೂರ ಹತ್ತೊಂಬತ್ತು ಕೋಟಿ ಆಪರೇಟಿಂಗ್ ಪ್ರಾಫಿಟ್ ಅನ್ನ ಗಳಿಸಿತ್ತು. ಬಟ್ ಈ ಸಲ ನಲವತ್ನಾಲ್ಕು ಅಥವಾ ನಲವತ್ತೈದು ಕೋಟಿ ಲಾಸ್ ಅನ್ನ ರಿಪೋರ್ಟ್ ಮಾಡಿದೆ ಕಂಪನಿ. ಇನ್ನು ಲಾಸ್ಟ್ ಕ್ವಾರ್ಟರ್ಲ್ಲೂ ಕೂಡ ನಿಯರ್ಲಿ ನೂರ ನಾಲ್ಕು ಕೋಟಿ ಲಾಸ್ ಅನ್ನೇ ರಿಪೋರ್ಟ್ ಮಾಡಿತ್ತು. ಹಿಂದಿನ ಕ್ವಾರ್ಟರ್ಗೆ ಕಂಪೇರ್ ಮಾಡಿದ್ರೆ ಖಂಡಿತ ಲಾಸ್ ಕಡಿಮೆ ಆಗಿದೆ, ಬಟ್ ಆಪರೇಟಿಂಗ್ ಪ್ರಾಫಿಟ್ ಅಲ್ಲ, ಆಪರೇಟಿಂಗ್ ಲಾಸ್ ಅನ್ನ ರಿಪೋರ್ಟ್ ಮಾಡಿದೆ ಕಂಪನಿ. ಇನ್ನು ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ನಂತರ ಕಂಪನಿಯ ನೆಟ್ ಪ್ರಾಫಿಟ್ ಅಥವಾ ಲಾಸ್ ಎಷ್ಟಿದೆ ಅಂತ ನೋಡಿದರೆ ನೋಡಬಹುದು, ಹಿಂದಿನ ವರ್ಷ ನೂರ ಹತ್ತು ಕೋಟಿ ಪ್ರಾಫಿಟ್ ಅನ್ನ ರಿಪೋರ್ಟ್ ಮಾಡಿತ್ತು. ಹಿಂದಿನ ಕ್ವಾರ್ಟರ್ಲಿ ಎಂಬತ್ಮೂರು ಕೋಟಿ ಲಾಸ್ ಅನ್ನ ರಿಪೋರ್ಟ್ ಮಾಡಿತ್ತು ಕಂಪನಿ. ಈಗ ಇಪ್ಪತ್ತೊಂಬತ್ತು ಕೋಟಿ ಲಾಸ್ ಅನ್ನ ರಿಪೋರ್ಟ್ ಮಾಡಿದೆ. ಕಂಪೇರ್ ಟು ಲಾಸ್ಟ್ ಕ್ವಾರ್ಟರ್ ಖಂಡಿತ ಲಾಸ್ ಕಡಿಮೆ ಆಗಿದೆ. ಅದೊಂದು ಪಾಸಿಟಿವ್ ಅಪ್ಡೇಟ್ ಅನ್ನ ನಾವು ಇಲ್ಲಿ ನೋಡಬಹುದು. ಬಟ್ ಲಾಸ್ಟ್ ಇಯರ್ಗೆ ಕಂಪೇರ್ ಮಾಡಿದ್ರೆ ಖಂಡಿತ ಪರ್ಫಾರ್ಮೆನ್ಸ್ ಡೌನ್ ಇದೆ. ಡೌನ್ ಅನ್ನೋದಕ್ಕಿಂತ ಪೂರ್ ಪರ್ಫಾರ್ಮೆನ್ಸ್ ಅನ್ನೇ ಮಾಡಿದೆ ಅಂತ ಹೇಳ್ಬೋದು. ಇದನ್ನ ನೋಡಿದ್ರೆ ಇಯರ್ಲಿ ಅಂಡರ್ ಪರ್ಫಾರ್ಮೆನ್ಸ್ ಇದೆ, ಬಟ್ ಕ್ವಾರ್ಟರ್ಲಿ ಸ್ಲೈಟ್ಲಿ ಇಂಪ್ರೂವ್ ಆಗಿದೆ ಪರ್ಫಾರ್ಮೆನ್ಸ್. ಇನ್ನು ಇ ಪಿ ಎಸ್ ಅಲ್ಲೂ ಕೂಡ ಸೇಮ್ ಪ್ರಪೋರ್ಷನೇಟ್ ಅಡ್ಜಸ್ಟ್ಮೆಂಟ್ ಇರುತ್ತೆ. Zero point seven seven positive ಇಂದ Zero point five six negative, ಈಗ zero point two two negative ಆಗಿದೆ. ಇನ್ನು ಕಂಪನಿಯ ಸೆಗ್ಮೆಂಟ್ ವೈಸ್ ರೆವಿನ್ಯೂ ನೋಡಿದರೆ ಟೆಲಿಕಾಂ ಪ್ರಾಡಕ್ಟ್ಸ್ ನೋಡಬಹುದು. ಇಲ್ಲಿ ಪರ್ಫಾರ್ಮೆನ್ಸ್ ಇಯರ್ಲಿ, ಕ್ವಾರ್ಟರ್ಲಿ ಎರಡು ಕಡೆ ಡೌನ್ ಇದೆ ಪರ್ಫಾರ್ಮೆನ್ಸ್. ಇನ್ನು turn key contracts and services segment ಅಲ್ಲಿ ಕ್ವಾರ್ಟರ್ಲಿ ಅಪ್ ಇದೆ performance, but yearly down performance ಇದೆ. ನೀವು ಇಲ್ಲಿ ಅಬ್ಸರ್ವ್ ಮಾಡಬಹುದು. ಮೇಜರ್ ಟೂ ಸೆಗ್ಮೆಂಟ್ಸ್ ಅಲ್ಲಿ ಕಾಂಟ್ರಿಬ್ಯೂಷನ್ ಮಾಡುತ್ತೆ, ಬಟ್ ಅದರಲ್ಲಿ ಟೆಲಿಕಾಂ ಎರಡು ಕಡೆ ಅಂಡರ್ ಪರ್ಫಾರ್ಮೆನ್ಸ್ ಇದೆ. ಟರ್ನ್ ಕೀ ಪ್ರಾಡಕ್ಟ್ಸ್ ಅಲ್ಲಿ ಕ್ವಾರ್ಟರ್ಲಿ ಅಪ್ ಆಗಿದೆ, ಇಯರ್ಲಿ ಡೌನ್ ಇದೆ. ಈ ರೀತಿಯ ಪರ್ಫಾರ್ಮೆನ್ಸ್ ಅನ್ನ ಎಚ್ ಎಫ್ ಸಿ ಎಲ್ ಮಾಡಿದೆ. ತುಂಬಾ ಜನ ಈ ಸ್ಟಾಕ್ ನ ಪ್ರೈಸ್ ಕಡಿಮೆ ಇದೆ ಅನ್ನೋ ಕಾರಣಕ್ಕೆ ಇನ್ವೆಸ್ಟ್ ಮಾಡಿರೋರಿದ್ದೀರಿ. ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಸ್ಟಾಕ್ ಪ್ರೈಸ್ ಅನ್ನ ನೋಡಿ ಅಲ್ಲ ಇನ್ವೆಸ್ಟ್ ಮಾಡೋದು, ಕಂಪನಿಯ ಫಂಡಮೆಂಟಲ್ಸ್ ಅನ್ನ ನೋಡಿ, ಹಾಗೆ ಫ್ಯೂಚರ್ ಪೊಟೆನ್ಶಿಯಲ್ ಅನ್ನ ನೋಡಿ ಅಂತ. ಈ ರೀತಿ ಪರ್ಫಾರ್ಮೆನ್ಸ್ ಬಂದಾಗ ಸ್ಟಾಕ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ನಿಮ್ಗೆ ಗೊತ್ತಿದೆ. ಲಾಂಗ್ ಟರ್ಮ್ ವ್ಯೂ ಇಟ್ಕೊಂಡು ಇನ್ವೆಸ್ಟ್ ಮಾಡೋರು ಲಾಸ್ ಅಲ್ಲಿರುವಂತಹ ಕಂಪನಿಗಳನ್ನ ಕೇರ್ಫುಲ್ ಆಗಿ ಅನಾಲಿಸಿಸ್ ಮಾಡಬೇಕು ಅಥವಾ ಅವಾಯ್ಡ್ ಮಾಡೋದು ಕೂಡ ಬೆಟರ್ ಆಗುತ್ತೆ. ಏನು ಫಾರ್ಮಾ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಲಾರಸ್ ಲ್ಯಾಬ್ಸ್ ಕೂಡ ಇವತ್ತು ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ರಿಸಲ್ಟ್ ಹೇಗಿದೆ ಅಂತ ನೋಡೋಣ. ಕನ್ಸಾಲಿಡೇಟೆಡ್ ನಂಬರ್ಸ್ ಅನ್ನು ಓಪನ್ ಮಾಡಿದೀನಿ. ಇಲ್ಲಿ ಮೆನ್ಷನ್ ಮಾಡಿರುವಂತ ನಂಬರ್ಸ್ ಕೂಡ ಕೋಟಿಗಳಲ್ಲಿದೆ. ಕಂಪನಿಯ ಟೋಟಲ್ ಇನ್ಕಮ್ ಅನ್ನ ನೋಡಿದರೆ ಹಿಂದಿನ ವರ್ಷ ಸಾವಿರದ ನೂರ ತೊಂಬತ್ತೇಳು ಕೋಟಿ ಇತ್ತು. ಹಿಂದಿನ ಕ್ವಾರ್ಟರ್ಲಿ ಸಾವಿರದ ಏಳ್ನೂರ ಎಪ್ಪತ್ತೆಂಟು ಕೋಟಿ, ಈಗ ಸಾವಿರದ ಐನೂರ ಎಂಬತ್ತು ಕೋಟಿ ಆಗಿದೆ. ಕ್ವಾರ್ಟರ್ಲಿ ಖಂಡಿತ ಡೌನ್ ಆಗಿದೆ ಪರ್ಫಾರ್ಮೆನ್ಸ್, ಬಟ್ ಇಯರ್ಲಿ ಅಪ್ ಆಗಿದೆ ಚೆನ್ನಾಗಿ. ಸಾವಿರದ ಇನ್ನೂರು ಕೋಟಿ ನಿಯರ್ಲಿ ಇಂದ ಸಾವಿರದ ಐನೂರ ಎಂಬತ್ತು ಕೋಟಿ ತಲುಪಿದೆ. ಒಳ್ಳೆ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ ಇಯರ್ಲಿ ಪರ್ಫಾರ್ಮೆನ್ಸ್ ಅಲ್ಲಿ, but quarter on quarter down ಇದೆ. ಇನ್ನು ಟೋಟಲ್ ಎಕ್ಸ್ಪೆನ್ಸಸ್ ನೋಡಬಹುದು, ಸಾವಿರದ ನೂರ ಎಪ್ಪತ್ತೆಂಟು, ಸಾವಿರದ ನಾನೂರ ಅರವತ್ತಾರು, ಈಗ ಸಾವಿರದ ಮುನ್ನೂರ ಐವತ್ತೈದು ಇದೆ. ನಂತರ ಪಿಬಿಟಿ, ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದ್ರೆ ಪಿಬಿಟಿ ಸಿಗುತ್ತೆ. ಹಿಂದಿನ ವರ್ಷ ಬರೀ ಹದಿನೆಂಟು ಕೋಟಿಯನ್ನ ರಿಪೋರ್ಟ್ ಮಾಡಿತ್ತು ಕಂಪನಿ. ಹಿಂದಿನ ಕ್ವಾರ್ಟರ್ಲಿ ಮುನ್ನೂರ ಹನ್ನೆರಡು, ಈಗ ಇನ್ನೂರ ಇಪ್ಪತ್ನಾಲ್ಕು ಕೋಟಿಯನ್ನ ರಿಪೋರ್ಟ್ ಮಾಡಿದೆ ಕಂಪನಿ. ನಂತರ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಬರುತ್ತೆ. ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಕಳೆದ ಮೇಲೆ ನೆಟ್ ಪ್ರಾಫಿಟ್ ಆಫ್ಟರ್ ಟ್ಯಾಕ್ಸ್ ನಾವು ಈ ಕಾಲಮ್ ಅಲ್ಲಿ ನೋಡೋದಾದ್ರೆ ಇಲ್ಲಿ ಹಿಂದಿನ ವರ್ಷ ಹನ್ನೆರಡು ಕೋಟಿಯನ್ನು ರಿಪೋರ್ಟ್ ಮಾಡಿತ್ತು. ಹಿಂದಿನ ಕ್ವಾರ್ಟರ್ಲಿ ಇನ್ನೂರ ಮೂವತ್ಮೂರು ಕೋಟಿ, ಈಗ ನೂರ ಅರವತ್ತೊಂದು ಕೋಟಿ. Company year on year solid performance ಅನ್ನು ಕೊಟ್ಟಿದೆ, ಬಟ್ ಕ್ವಾರ್ಟರ್ಲಿ ಡೌನ್ ಇದೆ. ಈ ರೀತಿಯ ಪರ್ಫಾರ್ಮೆನ್ಸ್ ಅನ್ನ ಲಾರಸ್ ಲ್ಯಾಬ್ಸ್ ಮಾಡಿದೆ. ಖಂಡಿತ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಮಾಡಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಎವ್ರಿ ಕ್ವಾರ್ಟರ್ ಟಾಪ್ ಅಲ್ಲಿ ಇರಬೇಕು ಅಂತ ಎಕ್ಸ್ಪೆಕ್ಟ್ ಮಾಡಕ್ ಆಗೋದಿಲ್ಲ. ಇಯರ್ಲಿ ಡಿಫರೆನ್ಸ್ ಕಾಣ್ತಾ ಇದೆಯಲ್ಲ ನಮಗೆ. ಇ ಪಿ ಎಸ್ ಅಲ್ಲೂ ಕೂಡ ನೋಡಬಹುದು, ಜೀರೋ ಪಾಯಿಂಟ್ ಟೂ ತ್ರೀ ಇಂದ ಫೋರ್ ಪಾಯಿಂಟ್ ತ್ರೀ ಫೋರ್, ಈಗ ತ್ರೀ ಪಾಯಿಂಟ್ ಜೀರೋ ಟೂ ಗೆ ಬಂದಿದೆ. ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ ಅಂತ ಹೇಳ್ಬೋದು ಲಾರಸ್ ಲ್ಯಾಬ್ಸ್ ಅಲ್ಲಿ. ನಂತರ Paras Defence and Space Technologies ಕೂಡ ಇವತ್ತು ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ಡಿಫೆನ್ಸ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಕಂಪನಿ ಕನ್ಸಾಲಿಡೇಟೆಡ್ ನಂಬರ್ಸ್ ಅನ್ನು ಓಪನ್ ಮಾಡಿದೀನಿ. ಇಲ್ಲಿ ಮೆನ್ಷನ್ ಮಾಡಿರುವಂತಹ ನಂಬರ್ಸ್ ಎಲ್ಲಾನು ಕೂಡ ಲಕ್ಷಗಳಲ್ಲಿದೆ, ರುಪೀಸ್ ಇನ್ ಲ್ಯಾಕ್ಸ್. ಕಂಪನಿಯ ಟೋಟಲ್ ಇನ್ಕಮ್ ಅನ್ನು ನೋಡಿದರೆ ಹಿಂದಿನ ವರ್ಷ ನೋಡಬಹುದು ಎಂಟು ಸಾವಿರದ ನಾನೂರ ಹದಿನೈದು, ಹಿಂದಿನ ಕ್ವಾರ್ಟರ್ಲಿ ಹನ್ನೊಂದು ಸಾವಿರದ ಐನೂರ ಇಪ್ಪತ್ತೆಂಟು, ಈಗ ಒಂಬತ್ತು ಸಾವಿರದ ಐನೂರ ಐವತ್ತೇಳು ಆಗಿದೆ. ಇಯರ್ ಆನ್ ಇಯರ್ ಖಂಡಿತ ಒಳ್ಳೆ ಪರ್ಫಾರ್ಮೆನ್ಸ್ ನೋಡಲಿಕ್ಕೆ ಸಿಕ್ಕಿದೆ, ಬಟ್ ಕ್ವಾರ್ಟರ್ಲಿ ಡೌನ್ ಇದೆ ನೋಡಬಹುದು. ಹನ್ನೊಂದು ಸಾವಿರದ ಇನ್ನೂರ ಇಪ್ಪತ್ತೆಂಟರಿಂದ ಒಂಬತ್ತು ಸಾವಿರದ ಐನೂರ ಐವತ್ತೇಳಕ್ಕೆ ಡೌನ್ ಆಗಿದೆ. ಇನ್ನು ಎಕ್ಸ್ಪೆನ್ಸಸ್ ಗೆ ಬಂದ್ರೆ ಹಿಂದಿನ ವರ್ಷ ಆರ್ ಸಾವಿರದ ನಾನೂರ ಅರವತ್ಮೂರು ಲಕ್ಷವನ್ನು ಖರ್ಚು ಮಾಡಿತ್ತು ಕಂಪನಿ. ಹಿಂದಿನ ಕ್ವಾರ್ಟರ್ಲಿ ಎಂಟು ಸಾವಿರದ ಐನೂರ ಅರವತ್ನಾಲ್ಕು ಇತ್ತು, ಈಗ ಏಳು ಸಾವಿರದ ಆರುನೂರ ಐದಾಗಿದೆ. ಇನ್ನು ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದ್ರೆ ಪಿಬಿಟಿ ಸಿಗುತ್ತೆ, profit before exceptional items and tax. ಹಿಂದಿನ ವರ್ಷ ನೋಡಬಹುದು ಸಾವಿರದ ಒಂಬೈನೂರ ಐವತ್ತೆರಡು ಇತ್ತು, ಹಿಂದಿನ ಕ್ವಾರ್ಟರ್ಲಿ ಎರಡ್ ಸಾವಿರದ ಆರುನೂರ ಅರವತ್ನಾಲ್ಕು, ಈಗ ಸಾವಿರದ ಒಂಬೈನೂರ ಐವತ್ತೆರಡು ಇದೆ. ಅಂದ್ರೆ ಇಯರ್ಲಿ ಫ್ಲಾಟ್ ಆಗಿದೆ, ಬಟ್ ಕ್ವಾರ್ಟರ್ಲಿ ಡಿಕ್ಲೈನ್ ಇದೆ ನಂಬರ್ಸ್ ಅಲ್ಲಿ ನೋಡಬಹುದು. ನಂತರ ಕೆಲವೊಂದು ಪ್ಲಸ್ ಅಂಡ್ ಮೈನಸಸ್ ಆಗುತ್ತೆ.
ನಂತರ ಪಿಬಿಟಿ ಅಲ್ಲಿ ಕೆಲವೊಂದು ಬದಲಾವಣೆಗಳಾಗುತ್ತೆ ಅಂತ ಬಿಗ್ ಡಿಫರೆನ್ಸ್ ಅನ್ನ ಮಾಡುವಂತದ್ದೇನೆಲ್ಲ. ನಂತರ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ನಂತರ ಪ್ರಾಫಿಟ್ ಫಾರ್ the period ನಾವು ಈ ರೋನಲ್ಲಿ ನೋಡಿದರೆ ಹಿಂದಿನ ವರ್ಷ ನೋಡಬಹುದು ಸಾವಿರದ ನಾನೂರ ಹನ್ನೊಂದಿತ್ತು, ಹಿಂದಿನ ಕ್ವಾರ್ಟರ್ಲಿ ಎರಡ್ ಸಾವಿರದ ಎಂಬತ್ಮೂರು, ಈಗ ಸಾವಿರದ ನಾನೂರ ಇಪ್ಪತ್ತೇಳು. ಆಲ್ಮೋಸ್ಟ್ ಇಯರ್ಲಿ ಫ್ಲಾಟ್ ಇದೆ ನಂಬರ್, ಬಟ್ ಕ್ವಾರ್ಟರ್ಲಿ ಡಿಕ್ಲೈನ್ ಆಗಿದೆ. ಇನ್ನು ಇ ಪಿ ಎಸ್ ಅಲ್ಲೂ ಕೂಡ ಸೇಮ್ ಪ್ರಪೋರ್ಷನೇಟ್ ಅಲ್ಲಿ ಅಡ್ಜಸ್ಟ್ ಆಗುತ್ತೆ. Three point eight one, three point six nine, ಹಿಂದಿನ quarterly four point eight nine. Overall yearly flattish numbers ಇದೆ, ಬಟ್ ಕ್ವಾರ್ಟರ್ಲಿ ಡಿಕ್ಲೈನ್ ಆಗಿದೆ. ಈ ರೀತಿಯ ನಂಬರ್ಸ್ ಅನ್ನ ಪಾರಸ್ ಡಿಫೆನ್ಸ್ ರಿಪೋರ್ಟ್ ಮಾಡಿದೆ. ಇನ್ನು ಕಂಪನಿಯ ಸೆಗ್ಮೆಂಟ್ ವೈಸ್ ರೆವೆನ್ಯೂ ನೋಡಿದರೆ ಆಪ್ಟಿಕ್ಸ್ ಅಂಡ್ ಆಪ್ಟ್ರಾನಿಕ್ ಸಿಸ್ಟಮ್ಸ್ ಅಲ್ಲಿ ಪರ್ಫಾರ್ಮೆನ್ಸ್ ನೋಡೋದು ಇಯರ್ಲಿ ಇಂಪ್ರೂವ್ ಆಗಿದೆ, ಕ್ವಾರ್ಟರ್ಲಿ ಡೌನ್ ಇದೆ. ಡಿಫೆನ್ಸ್ ಇಂಜಿನಿಯರಿಂಗ್ ಅಲ್ಲಿ ಇಯರ್ಲಿ ಕ್ವಾರ್ಟರ್ಲಿ ಎರಡು ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಆಪ್ಟಿಕ್ಸ್ ಅಂಡ್ ಆಪ್ಟ್ರಾನಿಕ್ ಸಿಸ್ಟಮ್ಸ್ ಸ್ವಲ್ಪ ಕ್ವಾರ್ಟರ್ಲಿ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ, ಬಟ್ ಇನ್ನೊಂದು ಸೆಗ್ಮೆಂಟ್ ಡಿಫೆನ್ಸ್ ಇಂಜಿನಿಯರಿಂಗ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಮಾಡಿದೆ ಎರಡು ಕಡೆ. ನೆಕ್ಸ್ಟ್ ಪೂನಾವಾಲಾ ಫಿನ್ಕಾರ್ಪ್ ಕೂಡ ಇವತ್ತು ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ಪರ್ಫಾರ್ಮೆನ್ಸ್ ಅನ್ನು ನೋಡೋಕ್ ಮುಂಚೆ ನೋಡಬಹುದು ನಂಬರ್ಸ್ ಕೋಟಿಗಳಲ್ಲಿದೆ ಇಲ್ಲಿ ಮೆನ್ಷನ್ ಮಾಡಿರುವಂತದ್ದು. ಕಂಪನಿಯ ಟೋಟಲ್ ಇನ್ಕಮ್ ಅನ್ನು ನಾವು ನೋಡಿದರೆ ಹಿಂದಿನ ವರ್ಷ ನೋಡಬಹುದು ಒಂಬೈನೂರ ತೊಂಬತ್ತೈದು ಕೋಟಿ ಇತ್ತು, ಹಿಂದಿನ ಕ್ವಾರ್ಟರ್ಲಿ ಸಾವಿರದ ನೂರ ಎಪ್ಪತ್ಮೂರು, ಈಗ ಸಾವಿರದ ಮುನ್ನೂರ ಹದಿನಾಲ್ಕನ್ನ ತಲುಪಿದೆ. ಇಯರ್ಲಿ ಇಂಪ್ರೂವ್ ಆಗಿದೆ, ಹಾಗೆ ಕ್ವಾರ್ಟರ್ಲಿ ಕೂಡ ಇಂಪ್ರೂವ್ ಆಗಿದೆ ಕಂಪನಿಯ ಪರ್ಫಾರ್ಮೆನ್ಸ್ ಇನ್ಕಮ್ ವೈಸ್. ನಂತರ ಎಕ್ಸ್ಪೆನ್ಸಸ್ ಹಿಂದಿನ ವರ್ಷ ಆರ್ನೂರ ಆರು ಕೋಟಿಯನ್ನು ಖರ್ಚು ಮಾಡಿತ್ತು ಕಂಪನಿ, ಹಿಂದಿನ ಕ್ವಾರ್ಟರ್ಲಿ ಸಾವಿರದ ತೊಂಬತ್ಮೂರು ಕೋಟಿ, ಈಗ ಸಾವಿರದ ಇನ್ನೂರ ಮೂವತ್ತು ಕೋಟಿಯನ್ನು ಖರ್ಚು ಮಾಡಿದೆ. ಇನ್ಕಮ್ ಜಾಸ್ತಿ ಆದಾಗ ಎಕ್ಸ್ಪೆನ್ಸಸ್ ಕೂಡ ಜಾಸ್ತಿ ಆಗಿದೆ. ಅದರಲ್ಲೂ ಈ ಸಲ ಎಕ್ಸ್ಪೆನ್ಸಸ್ ಸ್ವಲ್ಪ ಜಾಸ್ತಿನೇ ಆಗಿದೆ ಅಂತಾನೆ ಹೇಳ್ಬೋದು. ಇಲ್ಲಿ ನೋಡಿದ್ರೆ ಫೈನಾನ್ಸ್ ಕಾಸ್ಟ್ ಜಾಸ್ತಿನೇ ಆಗಿದೆ ನೋಡಬಹುದು. ಕಳೆದ ವರ್ಷ ಹಾಗೂ ಕ್ವಾರ್ಟರ್ಗೆ ಹೋಲಿಸಿದ್ರೆ ಫೈನಾನ್ಸ್ ಕಾಸ್ಟ್ ಅಲ್ಲೇ ಬಿಗ್ ಡಿಫರೆನ್ಸ್ ಆಗಿದೆ. ಇನ್ನು impairment and financial instruments cost ಕೂಡ ಜಾಸ್ತಿನೇ ಆಗಿದೆ ನೋಡಬಹುದು. ಇಲ್ಲೇ ಬಿಗ್ ಡಿಫರೆನ್ಸ್ ಆಗಿದೆ. ಎಂಪ್ಲಾಯಿ ಬೆನಿಫಿಟ್ಸ್ ಅಲ್ಲೂ ಕೂಡ ಚೇಂಜಸ್ ಆಗಿದೆ ಜಾಸ್ತಿನೇ. ಕಂಪನಿ ಇನ್ಕಮ್ ವೈಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ಎಕ್ಸ್ಪೆನ್ಸಸ್ ಜಾಸ್ತಿ ಆಗಿರೋದ್ರಿಂದ ಪಿಬಿಟಿ ಅಲ್ಲಿ ಬದಲಾವಣೆಗಳಾಗುತ್ತೆ ನೋಡಬಹುದು. ಹಿಂದಿನ ವರ್ಷ ಮುನ್ನೂರ ಎಂಬತ್ತೊಂಬತ್ತು ಕೋಟಿಯನ್ನ ಕಂಪನಿ ರಿಪೋರ್ಟ್ ಮಾಡಿತ್ತು ಪಿಬಿಟಿ. ಹಿಂದಿನ ಕ್ವಾರ್ಟರ್ಲಿ ಎಂಬತ್ತು ಕೋಟಿ, ಈಗ ಎಂಬತ್ಮೂರು ಕೋಟಿ. ಕ್ವಾರ್ಟರ್ಲಿ ಬಿಗ್ ಡಿಫರೆನ್ಸ್ ಏನಾಗಿಲ್ಲ, ಸ್ಲೈಟ್ಲಿ ಅಪ್ ಆಗಿದೆ, ಬಟ್ ಇಯರ್ಲಿ ಬಿಗ್ ಡಿಫರೆನ್ಸ್ ಆಗಿದೆ, ಡೌನ್ ಪರ್ಫಾರ್ಮೆನ್ಸ್ ಇದೆ ನೋಡಬಹುದು. ನಂತರ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಬರುತ್ತೆ. ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಕಳೆದ ಮೇಲೆ ಪ್ರಾಫಿಟ್ ಆಫ್ಟರ್ ಟ್ಯಾಕ್ಸ್ ಅಥವಾ ಪ್ರಾಫಿಟ್ ಫಾರ್ the period ನೋಡಿದರೆ ಹಿಂದಿನ ವರ್ಷ ಇನ್ನೂರ ತೊಂಬತ್ತೊಂದು ಕೋಟಿ ಇತ್ತು, ಹಿಂದಿನ ಕ್ವಾರ್ಟರ್ಲಿ ಅರವತ್ತೆರಡು, ಈಗಲೂ ಅರವತ್ತೆರಡನ್ನೇ ರಿಪೋರ್ಟ್ ಮಾಡಿದೆ. ಕ್ವಾರ್ಟರ್ಲಿ ಫ್ಲಾಟ್ ಇದೆ number, but yearly big difference ಆಗಿದೆ, ಅಂದ್ರೆ ಡೌನ್ ಆಗಿದೆ ನೆಟ್ ಪ್ರಾಫಿಟ್ ಅಲ್ಲಿ. ಇನ್ನು ಇ ಪಿ ಎಸ್ ಅಲ್ಲೂ ಕೂಡ ಸೇಮ್ ಪ್ರಪೋರ್ಷನೇಟ್ಲಿ ಅಡ್ಜಸ್ಟ್ ಆಗುತ್ತೆ. Three point seven nine, zero point eight one, zero point eight one. Quarterly flat, yearly down fall. ಈ ರೀತಿಯ ನಂಬರ್ಸ್ ಅನ್ನು ಕಂಪನಿ ರಿಪೋರ್ಟ್ ಮಾಡಿದೆ. ಇನ್ನು ಕಂಪನಿಯ ಏನು ಕೆಲವು ಅಪ್ಡೇಟ್ಸ್ ಅನ್ನು ನೋಡಿದರೆ financial highlights, assets under management ನೋಡಬಹುದು ನಲವತ್ತೊಂದು ಸಾವಿರದ ಇನ್ನೂರ ಎಪ್ಪತ್ಮೂರು ಕೋಟಿಯನ್ನು ತಲುಪಿದೆ. Year on year fifty three percent up ಆಗಿದೆ. ಹಾಗೆ quarterly fifteen point eight percent up ಆಗಿದೆ. ಹಾಗೆ secured and unsecured on book mix fifty seven is to forty three ನೋಡ್ಲಿಕ್ಕೆ ಕಾಣ್ತಾ ಇದೆ. ನಂತರ net interest income year on year thirteen point six percent up ಆಗಿದೆ. ಅಸೆಟ್ ಕ್ವಾಲಿಟಿ ಸ್ಟೇಬಲ್ ಇದೆ, ಅಂದ್ರೆ one point eight four percent ನೋಡ್ಲಿಕ್ಕೆ ಸಿಕ್ಕಿದೆ. ಈಗ ಎನ್ ಪಿ ಎ ಅಂದ್ರೆ ನೆಟ್ ಎನ್ ಪಿ ಎ ನಲ್ಲಿ zero point eight five percent ಇದೆ. Provision coverage ratio fifty three point nine three ಇದೆ. ಲಿಕ್ವಿಡಿಟಿ ಬಫರ್ ನಾಲ್ಕು ಸಾವಿರದ ನಾನೂರ ಅರವತ್ತೈದು ಕೋಟಿ ಇದೆ. ಈ ರೀತಿ ಅಪ್ಡೇಟ್ಸ್ ಅನ್ನ ಕಂಪನಿ ಕೊಟ್ಟಿದೆ ರಿಸಲ್ಟ್ ಜೊತೆ. ಅಸೆಟ್ ಕ್ವಾಲಿಟಿ ಸ್ಟೇಬಲ್ ಇದೆ, ಅದನ್ನು ನಾವಿಲ್ಲಿ ಅಬ್ಸರ್ವ್ ಮಾಡಬಹುದು.
ಇನ್ನು next S B I cards. ಈ ಕಂಪನಿ ಕೂಡ ಇವತ್ತು ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ರಿಸಲ್ಟ್ ಹೇಗಿದೆ ನೋಡೋಣ. ಕಂಪನಿಯ ಟೋಟಲ್ ಇನ್ಕಮ್ ಅನ್ನು ನೋಡಬಹುದು. ಈ ನಂಬರ್ಸ್ ಎಲ್ಲಾನು ಕೂಡ ಕೋಟಿಗಳಲ್ಲಿದೆ. ಇಲ್ಲಿ ನೋಡಬಹುದು, ಫಿಗರ್ ಇನ್ ಕ್ರೋರ್ಸ್. ಹಿಂದಿನ ವರ್ಷ ನಾಲ್ಕು ಸಾವಿರದ ನಾನೂರ ಎಂಬತ್ತೆರಡು ಕೋಟಿ ಇತ್ತು. ಹಿಂದಿನ ಕ್ವಾರ್ಟರ್ಲಿ ನಾಲ್ಕು ಸಾವಿರದ ಎಂಟುನೂರ ಮೂವತ್ತೊಂದು ಕೋಟಿ, ಈಗ ಐದು ಸಾವಿರದ ಮೂವತ್ತೈದು ಆಗಿದೆ. ಇಯರ್ಲಿ ಹಾಗೂ ಕ್ವಾರ್ಟರ್ಲಿ ಎರಡು ಕಡೆ ಅಪ್ ಆಗಿದೆ ಕಂಪನಿಯ ಪರ್ಫಾರ್ಮೆನ್ಸ್. ನಂತರ ಟೋಟಲ್ ಎಕ್ಸ್ಪೆನ್ಸಸ್ ನೋಡಿದರೆ ಹಿಂದಿನ ವರ್ಷ ಮೂರ್ ಸಾವಿರದ ಆರುನೂರ ಎಂಬತ್ಮೂರು ಕೋಟಿಯನ್ನ ಖರ್ಚು ಮಾಡಿತ್ತು. ಹಿಂದಿನ ಕ್ವಾರ್ಟರ್ಲಿ ನಾಲ್ಕು ಸಾವಿರದ ನೂರ ಹದಿಮೂರು ಕೋಟಿ, ಈಗ ನಾಲ್ಕು ಸಾವಿರದ ಇನ್ನೂರ ಎಂಬತ್ತೇಳು ಕೋಟಿಯನ್ನ ಖರ್ಚು ಮಾಡಿದೆ. ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದ್ರೆ ಪಿಬಿಟಿ ಸಿಗುತ್ತೆ. ಹಿಂದಿನ ವರ್ಷ ಏಳ್ನೂರ ತೊಂಬತ್ತೊಂಬತ್ತು ಕೋಟಿ ಇತ್ತು. ಹಿಂದಿನ ಕ್ವಾರ್ಟರ್ಲಿ ಏಳ್ನೂರ ಹದಿನೆಂಟು ಕೋಟಿ, ಈಗ ಏಳ್ನೂರ ನಲವತ್ತೆಂಟು ಕೋಟಿ ಆಗಿದೆ. ಕ್ವಾರ್ಟರ್ಲಿ ಅಪ್ ಆಗಿದೆ, ಬಟ್ ಇಯರ್ಲಿ ಡೌನ್ ಪರ್ಫಾರ್ಮೆನ್ಸ್ ಇದೆ. ಇನ್ಕಮ್ ವೈಸ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿದ್ರು ಕೂಡ ಪಿಬಿಟಿ ಅಲ್ಲಿ ಡೌನ್ ಇದೆ, ಯಾಕೆಂತಂದ್ರೆ ಎಕ್ಸ್ಪೆನ್ಸಸ್ ಜಾಸ್ತಿ ಆಗಿರೋದ್ರಿಂದ. ಇನ್ನು ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ನಂತರ net profit for the period ನೋಡಿದ್ರೆ ಹಿಂದಿನ ವರ್ಷ ಐನೂರ ತೊಂಬತ್ನಾಲ್ಕು ಕೋಟಿ ಇತ್ತು. ಹಿಂದಿನ ಕ್ವಾರ್ಟರ್ಲಿ ಐನೂರ ಮೂವತ್ನಾಲ್ಕು, ಈಗ ಐನೂರ ಐವತ್ತೈದು ಕೋಟಿ ಅಥವಾ ನಿಯರ್ಲಿ ಐನೂರ ಐವತ್ತಾರು ಕೋಟಿ ಇದೆ. ಇಯರ್ಲಿ ಡೌನ್ ಇದೆ, ಕ್ವಾರ್ಟರ್ಲಿ ಸ್ಲೈಟ್ಲಿ ಅಪ್ ಆಗಿದೆ. ಈ ರೀತಿಯ ಪರ್ಫಾರ್ಮೆನ್ಸ್ ಅನ್ನ ಎಸ್ ಬಿ ಐ ಕಾರ್ಡ್ಸ್ ಮಾಡಿದೆ. ಇ ಪಿ ಎಸ್ ಕೂಡ ನೋಡಬಹುದು, six point two five, five point six two, ಈಗ ಫೈವ್ ಪಾಯಿಂಟ್ ಏಟ್ ಫೋರ್ ಆಗಿದೆ. ಕಂಪನಿಯ ಅಸೆಟ್ ಕ್ವಾಲಿಟಿ ನೋಡಿದರೆ ಗ್ರಾಸ್ ಎನ್ ಪಿ ಎಸ್ ನೋಡಬಹುದು, three point zero seven percent ಇದೆ. ಹಿಂದಿನ ವರ್ಷ ತ್ರೀ ಪಾಯಿಂಟ್ ಜೀರೋ ಸಿಕ್ಸ್ ಇತ್ತು. ಸ್ಲೈಟ್ಲಿ ಅಪ್ ಆಗಿದೆ, ತ್ರೀ ಪಾಯಿಂಟ್ ಜೀರೋ ಸೆವೆನ್ ಗೆ ಅಪ್ ಆಗಿದೆ. ಇನ್ನು net N P A one point four two percent ಇದೆ. ಹಿಂದಿನ ವರ್ಷ one point one one percent ಇತ್ತು. ನೆಟ್ ಎನ್ ಪಿ ಎ ಜಾಸ್ತಿ ಆಗಿದೆ, ಅದನ್ನ ನೀವಿಲ್ಲಿ ನೋಡಬಹುದು. ಎನ್ ಪಿ ಎ ವೈಸ್ ಏನಂತ ಒಳ್ಳೆ ಪರ್ಫಾರ್ಮೆನ್ಸ್ ಇಲ್ಲ ಎಸ್ ಬಿ ಐ ಕಾರ್ಡ್ಸ್ ಅಲ್ಲೂ ಕೂಡ. ನಂತರ ಎಸ್ ಜಿ ಮಾರ್ಟ್, ಈ ಕಂಪನಿ ಕೂಡ ಇವತ್ತು ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ಇಲ್ಲಿ ಮೆನ್ಷನ್ ಮಾಡಿರುವಂತಹ ನಂಬರ್ಸ್ ಕೂಡ ಕೋಟಿಗಳಲ್ಲಿದೆ. ಹಿಂದಿನ ವರ್ಷ ನೋಡಬಹುದು, ಸಾವಿರದ ನೂರ ಐವತ್ಮೂರು ಕೋಟಿ ಇತ್ತು ಕಂಪನಿಯ ಟೋಟಲ್ ಇನ್ಕಮ್. ಹಿಂದಿನ ಕ್ವಾರ್ಟರ್ಲಿ ಸಾವಿರದ ಆರುನೂರ ಹದಿನಾಲ್ಕು ಇತ್ತು, ಈಗ ಸಾವಿರದ ನೂರ ಅರವತ್ನಾಲ್ಕು ಆಗಿದೆ. ಅಂದ್ರೆ ಫ್ಲಾಟ್ ಇದೆ. ಇಯರ್ ಆನ್ ಇಯರ್ ಕಂಪೇರ್ ಮಾಡಿದ್ರೆ ಬಿಗ್ ಡಿಫರೆನ್ಸ್ ಏನಾಗಿಲ್ಲ. ಬಟ್ ಕ್ವಾರ್ಟರ್ಲಿ ಕಂಪೇರ್ ಮಾಡಿದ್ರೆ ಡೌನ್ ಪರ್ಫಾರ್ಮೆನ್ಸ್ ಇದೆ ಟೋಟಲ್ ಇನ್ಕಮ್ ವೈಸ್. ನಂತರ ಎಕ್ಸ್ಪೆನ್ಸಸ್ ನೋಡಬಹುದು, ಸಾವಿರದ ನೂರ ಹದಿನಾರು ಕೋಟಿ ಇತ್ತು ಹಿಂದಿನ ವರ್ಷ. ಹಿಂದಿನ ಕ್ವಾರ್ಟರ್ಲಿ ಸಾವಿರದ ಐನೂರ ಎಪ್ಪತ್ತೆರಡು, ಈಗ ಸಾವಿರದ ನೂರ ಇಪ್ಪತ್ತೊಂದಾಗಿದೆ. ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದ್ರೆ ಪಿಬಿಟಿ ಸಿಗುತ್ತೆ. ಹಿಂದಿನ ವರ್ಷ ನೋಡಬಹುದು, ಮೂವತ್ತಾರು ಕೋಟಿ ಇತ್ತು. ಹಿಂದಿನ ಕ್ವಾರ್ಟರ್ಲಿ ನಲವತ್ತೆರಡು ಕೋಟಿ, ಈಗ ಕೂಡ ನಲವತ್ತೆರಡು ಕೋಟಿ ಇದೆ. ಎಕ್ಸ್ಪೆನ್ಸಸ್ ಕಳೆದ ಕ್ವಾರ್ಟರ್ಲಿ ಜಾಸ್ತಿ ಇದ್ದಿದ್ರಿಂದ ಪಿಬಿಟಿ ಅಲ್ಲಿ ಫ್ಲಾಟ್ ಪರ್ಫಾರ್ಮೆನ್ಸ್ ಆಯ್ತು, ಕ್ವಾರ್ಟರ್ಲಿ ಕೂಡ. ಇಯರ್ಲಿ ಇಂಪ್ರೂವ್ ಆಯ್ತು. ನಂತರ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಬರುತ್ತೆ. ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಕಳೆದ್ಮೇಲೆ ನೆಟ್ ಪ್ರಾಫಿಟ್ ಆಫ್ಟರ್ ಟ್ಯಾಕ್ಸ್ ನೋಡಬಹುದು. ಹಿಂದಿನ ವರ್ಷ ಇಪ್ಪತ್ತಾರು ಕೋಟಿಯನ್ನ ಕಂಪನಿ ರಿಪೋರ್ಟ್ ಮಾಡಿತ್ತು. ಹಿಂದಿನ ಕ್ವಾರ್ಟರ್ಲಿ ಮೂವತ್ಮೂರು ಕೋಟಿ, ಈಗ ಮೂವತ್ತೆರಡು ಕೋಟಿಯನ್ನ ರಿಪೋರ್ಟ್ ಮಾಡಿದೆ. ಅಂದ್ರೆ ಆಲ್ಮೋಸ್ಟ್ ಕ್ವಾರ್ಟರ್ಲಿ ಫ್ಲಾಟಿಶ್ ಆಯ್ತು ನಂಬರ್ಸ್. ಈ ರೀತಿಯ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ. ಇನ್ನು ಇ ಪಿ ಎಸ್ ಅಲ್ಲಿ ನೋಡಬಹುದು, two point three six, two point nine five, two point seven four, slightly down ಇದೆ. ಇಯರ್ಲಿ ಅಪ್ ಆಗಿದೆ ಪರ್ಫಾರ್ಮೆನ್ಸ್. ಈ ರೀತಿಯ ಪರ್ಫಾರ್ಮೆನ್ಸ್ ಅನ್ನ ಎಸ್ ಜಿ ಮಾರ್ಟ್ ಮಾಡಿದೆ. ಬಟ್ ಅಂತ ಸ್ಟ್ರಾಂಗ್ ಪರ್ಫಾರ್ಮೆನ್ಸ್ ಏನು ಅಲ್ಲ ಅಂತ ಹೇಳ್ಬೋದು ಇದನ್ನ ನೋಡಿದ್ರೆ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.